ದಿನ ರೇಟು ಹಂಗೆ ನಡೀತದೆ.
ಹ್ಮ್.
ಈಗ 3 4 ರೂಪಾಯಿ ಐತೆ.
ಹ್ಮ್.
ಹೈಯೆಸ್ಟ್ ಅಂದ್ರೆ ಒಂದು 5 ರೂಪಾಯಿ, 6 ರೂಪಾಯಿ.
ಇದನ್ನು ವರ್ಷ ಪೂರ್ತಿ ಯಾವ ಟೈಮಲ್ಲಿ ಆಗುತ್ತೆ?
ಯಾವ ಟೈಮ್ ಬೇಕಾದ್ರೆ.
ಹ್ಮ್ ಹ್ಮ್. ಇದೆಲ್ಲ ಎಲ್ಲಿ ದುರ್ಗನಾ ಇಲ್ಲ ಪಾರ್ಸಲ್ ಎಲ್ಲಿ ದುರ್ಗ?
ಅದು ಪಾರ್ಸಲ್ಲು ಹೋಗುತ್ತೆ, ದುರ್ಗದಾಗೆ ಜಾಸ್ತಿ ಮಾರ್ಕೆಟ್ ನಮ್ದು.
ದುರ್ಗದಾಗೆ.
ಹಾಂ, ಹೊರಗಡೆ ಹೋಗ್ತಾವೆ, ಅವರು ಸರಿಯಾಗಿ ಇದು ಮಾಡಲ್ಲ.
ಹೊರಗಡೆ ಎಲ್ಲ ಪಾರ್ಸಲ್ ಹೋಗುತ್ತೆ? ಅಮೌಂಟ್ ಸರಿ.
ಅಮೌಂಟ್ಗಳದ್ದು ಸಮಸ್ಯೆ.
ಹ್ಮ್.
ಆಮೇಲೆ ತಗೊಂಡು ಹೋಗ್ತಾರೆ, ಹಂಗಾತು ಹಿಂಗಾತು ಅಂತಾರೆ.
ಹ್ಮ್. ಹ್ಮ್.
ಇಲ್ಲಿ ಅಂದ್ಬಿಟ್ರೆ ದಿನ ನಮ್ಗೆ ಹೆಂಗ್ ಬೇಕು ಹಂಗ್ ಹೋಗ್ಬೋದು. 1 ರೂಪಾಯಿ ಜಾಸ್ತಿ ಆಗ್ಬೋದು, 1 ರೂಪಾಯಿ ಕಮ್ಮಿ.
ಈಗ
ಬೊಮ್ಮೇನಹಳ್ಳಿ.
ಬೊಮ್ಮೆನಹಳ್ಳಿ.
ಹಾಂ, ಗೋನೂರು ಪೋಸ್ಟ್, ಚಿತ್ರದುರ್ಗ ತಾಲೂಕು, ಡಿಸ್ಟ್ರಿಕ್ಟ್.
ಗ್ರಾಮ?
ಗ್ರಾಮ ಬೊಮ್ಮೇನಹಳ್ಳಿ ಗ್ರಾಮ.
ಬೊಮ್ಮೆನಹಳ್ಳಿ.
ಹಾಂ, ಪಂಚಾಯತ್ ಬಂದು ದ್ಯಾಮನಹಳ್ಳಿ.
ದ್ಯಾಮನಹಳ್ಳಿ.
ಹಾಂ,
ಎಷ್ಟು ಎಕರೆಗೆ ಹಾಕಿರ ಇದು?
ಒಂದು ಅರ್ಧ ಎಕರೆ ಹಾಕಿದ್ವಿ.
ಅರ್ಧ ಎಕರೆ ಹಾಕಿರಾ?
ಹಾಂ,
ಬೀಜ ಯಾವ್ದು ಹಾಕಿರ?
ಬೀಜ ಇದು ಜವಾರಿ ಬೀಜ.
ಜವಾರಿ ಬೀಜನ?
ಹಾಂ,
ಇವಾಗ ಅರ್ಧ ಎಕರೆಗೆ ಎಷ್ಟು ಬೀಜ ತಂದಿದ್ರಿ?
ಹಾಂ, ಅರ್ಧ ಎಕರೆಗೆ ಒಂದು 20ರಿಂದ 25 ಕೆಜಿ.
20ರಿಂದ 25 ಕೆಜಿ.
ಹಾಂ,
ಹಾಂ ಹಾಂ. ಎಷ್ಟು ದಿನಕ್ಕೆ ಬರುತ್ತೆ ಬೀಜ ಹಾಕಿದ್ಮೇಲೆ?
ಇದು ಒಂದು ತಿಂಗಳು ಬೀಜ ಹಾಕಿ 9 ದಿನ ಕೊಟ್ಟುತ್ತೆ.
9 ದಿನಕ್ಕೆ ಕೊಟ್ಟದ್ದು. ಹಾಂ,
ಆಮೇಲೆ ಇದೆಲ್ಲ ನಾವು ಕೀಳ್ಬೇಕಂದ್ರೆ ಒಂದು ತಿಂಗಳು ಬೇಕು, 30 ದಿನ.
ಒಂದು ತಿಂಗಳು ಬೇಕು.
ಹಾಂ, 25ರಿಂದ 30 ದಿನ.
25ರಿಂದ 30 ದಿನಕ್ಕೆ ಬರುತ್ತೆ.
30 ಅದನ್ನ ನಾವು ಕೀಳ್ಬೇಕಂದ್ರೆ.
ಹಾಂ.
ಇಲ್ಲಾಂದ್ರೆ ಬೀಜಕ್ಕೆ ಅದಕ್ಕೆ ಬೇಕು ಅಂದ್ರೆ 1.5, 2 ತಿಂಗಳು
ಇದ್ರಾಗೇನು ತಳಿ ಬೀಜ ಬೇರೆ ಬೇರೆ ಥರ ಬರುತ್ತೆ.
ಬರುತ್ತೆ. ಹೈಬ್ರಿಡ್ ಬರುತ್ತೆ, ಜವಾರಿ ಬರುತ್ತೆ.
ನೀವು ಜವಾರಿ ನೀರು ಹಾಕಿರ?
ನಾವು ಜವಾರಿನೇ ಮಿಕ್ಸ್ ಇರುತ್ತೆ ಎಲ್ಲ.
ಹಾಂ,
ಜವಾರಿ ಅಂತೇಳಿ.
ಜವಾರಿ.
ಹಾಂ,
ಒಂದು ಕೆಜಿ ಬೀಜಕ್ಕೆಲ್ಲ ಎಷ್ಟಾಗಿದೆ ಖರ್ಚು?
ಈಗ ಬೀಜ ಅಂತಂದ್ರೆ ಒಂದು 2000 ಬೀಜ, 20 ಕೆಜಿ 100 ರೂಪಾಯಿ ಕೆಜಿ.
ಹಾಂ,
2000 ಬೀಜ, ಒಂದು ಗೊಬ್ಬರ.
ಗೊಬ್ಬರ.
ಹಾಂ, ಬೇಸಾಯ ಗೊಬ್ಬರ ಇದು ಒಂದು 2 ಪ್ಯಾಕೆಟ್ ಗೊಬ್ಬರ.
ಗೊಬ್ಬರ ಎಷ್ಟು ಹಾಕ್ಬೇಕು? ಯಾವುದು ಗೊಬ್ಬರ?
20-20 ಹಾಕಿದ್ವಿ ನಾವು.
ಹ್ಞೂ.
ಹೊಲಕ್ಕೆಲ್ಲ DAP ಹಾಕ್ತಾರೆ, ನಾವೀಗ DAP ಹಾಕಲ್ಲ.
ಕೊಟ್ಟಿಗೆ ಗೊಬ್ಬರ ಏನು ಹಾಕಲ್ಲ?
ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು, ಈ ಕೊಟ್ಟಿಗೆ ಗೊಬ್ಬರ ತರ ಆಗಲ್ಲ.
ಹಾಂ ಹಾಂ
ಆದ್ರೆ ಕೊಟ್ಟಿಗೆ ಗೊಬ್ಬರಕ್ಕೇನೆ ಗೋರ್ಮೆಂಟ್ ಗೊಬ್ಬರನೇ ಬೇಕಾಗೋದು.
ಹಾಂ ಹಾಂ.
ಕೊಟ್ಟಿಗೆ ಗೊಬ್ಬರ ಚೆನ್ನಾಗೆ ಆದ್ರೆ ಸಿಗಲ್ಲ.
ಔಷಧಿ ಏನಾರು ಕೊಡ್ತೀರಾ ಅಣ್ಣ?
ಔಷಧಿ ಹೊಡಿತೀವಿ ತೆಳ್ಳಗೆ.
ಹ್ಞೂ.
ಔಷಧಿ ಒಂದ್ ಸ್ವಲ್ಪ ಈ ಸೊಳ್ಳೆ ಅವು ಜಾಸ್ತಿ ಕುತ್ಕೊಂತಾವ ಅಂತೇಳಿ
ಹಾಂ ಹಾಂ. ಏನು ರೋಗ ಬರುತ್ತಾ ಇದಕ್ಕೇನು ಕೊಡ್ತೀರಾ?
ಬರುತ್ತೆ, ಬೆಂಕಿ ರೋಗ ಬರುತ್ತೆ.
ಹಾಂ.
ಬೆಂಕಿ ರೋಗ ಬಂದಾಗ ಸ್ವಲ್ಪ ಔಷಧಿ ಹೊಡ್ಕೊಂಡ್ರೆ.
ಇದಾಗಲೇ ಎಷ್ಟನೇ ಸರಿ ಹಾಕಿರ?
ನಾವು ಈಗ ಹಾಕ್ತಿರ್ತೀವಿ, ತಿರ್ಗಿ ಇದನ್ನ ಬಿಟ್ಮೇಲೆ ಇನ್ನೊಂದಕ್ಕೆ ಹಾಕ್ತೀವಿ.
ಹಾಂ,
ಒಂದಕ್ಕೆ ಹಾಕಿದ್ರೆ ಅದಕ್ಕೆ ಹಾಕಿದ್ಕೆ ಹಾಕಿದ್ರೆ ಬರಲ್ಲ.
ಹೌದು.
ಹಾಂ,
ಬ್ಯಾಚ್ ಈ ಭೂಮಿಗೆ ಹಾಕಿದ್ರೆ ಮತ್ತೆ ಬೇರೆ ಚೇಂಜ್ ಮಾಡ್ಬೇಕು.
ಬೇರೆ ಚೇಂಜ್, ಇದಕ್ಕೆ ಬೇರೆ ಸೊಪ್ಪು ಹಾಕ್ತೀವಿ.
ಹ್ಞೂ. ಹಾಂ,
ಈಗ ಈ ಕೊತ್ತಂಬರಿ ಹಾಕಿದ್ಮೇಲೆ ತಿರ್ಗಿ ಈಗ ಜಲ್ದಿ ಹಾಕಲ್ಲ.
ಮತ್ತೆ ಏನು ಹಾಕ್ತೀರಣ್ಣ ಇದಕ್ಕೆ?
ಮತ್ತೆ ಯಾವ್ದಾದ್ರನ್ನ ನಮ್ಗೇನ್ ಅನ್ಸುತ್ತ, ಇಲ್ಲ ಮೆಂತೆ ಒಯ್ಬೋದು, ಇಲ್ಲ ಪಾಲಕನು, ಮುಂದೆ ಯಾವ್ದಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ. ಇದಕ್ಕೆ ಹೋದ್ ಸರಿ ಎಷ್ಟು ಬಂದಿತ್ತು ಆದಾಯ?
ಇದ್ರಾಗೆ ಹೋದ್ ಸರಿ ನಾವು ಮೆಕ್ಕೆಜೋಳ ಹಾಕಿದ್ವಿ.
ಮೆಕ್ಕೆಜೋಳ. ಅಲ್ಲ, ಈ ಸರಿ ಕೊತ್ತಂಬರಿ ಹಾಕಿರಲ್ಲ, ಈ ಹೋದ್ ಸರಿ ಹಿಂದಿನ ಸರಿ ಹಾಕಿದ್ರಲ್ಲ, ಅವಾಗ ಎಷ್ಟು ತಗೊಂಡಿದ್ರಿ ಆದಾಯ?
ಮೆಕ್ಕೆಜೋಳ ಅಂತ. ಅವಾಗ ಒಂದ್ ಅರ್ಧ ಎಕರೆಗೆ ಅಂದ್ರೆ ಒಂದ್ ನಮಗೆ ಚೆನ್ನಾಗಿ ಇಳುವರಿ ಬಂದ್ರೆ ಒಂದ್ 15 ಕ್ವಿಂಟಲ್ ಬರುತ್ತೆ.
ಹಾಂ.
ಇಲ್ಲ ಒಂದು 15ರಿಂದ ಒಂದು 10-12 ಕ್ವಿಂಟಲ್ ಬರುತ್ತೆ. ಅದ್ರಾಗ ಈಗ 2000 ರೂಪಾಯಿ ಇತ್ತು, 200 ಇತ್ತು ಮೆಕ್ಕೆಜೋಳ.
ಹ್ಞೂ. ಮೆಕ್ಕೆಜೋಳ.
ಒಂದ್ 20,000.
ಹ್ಞೂ.
20,000 ಆಗಿತ್ತು.
ಇವಾಗ ಕೊತ್ತಂಬರಿ ಎಲ್ಲ ಕೀಳಕ್ಕೆ ಬಂದಿದೆ ಇದು?
ಈಗ ಇನ್ನು ಕೇಳ್ತಾ ಇದ್ದೀವಿ ಅಲ್ಲಿ.
ಇದೆಲ್ಲ ಲಾಸ್ಟ್ ಆಗೋರ್ಗೆ ಎಷ್ಟಾಗುತ್ತೆ?
ಲಾಸ್ಟ್ ಆಗೋತ್ತಿಗೆ ಇದೊಂದು 30-35 ಸಾವಿರ.
35,000.
ರೇಟ್ ಸಿಕ್ಕರೆ ಒಂದು 10,000 ಹೆಚ್ಚಿಗೆ ಆಗ್ಬೋದು, ಇಲ್ಲ ಅಂದ್ರೆ ಒಂದು 20,000 ಅಂತ.
ಹಾಂ, 20,000.
ಒಂದು 15-20 ಸಾವಿರ.
ಎಲ್ಲ ಎಲ್ಲಿಗೆ ಹಾಕ್ತೀರಿ? ಎಲ್ಲಿ ತಗೊಂಡೋಗ್ತೀರಲ್ಲ?
ಮಾರ್ಕೆಟ್.
ಮಾರ್ಕೆಟ?
ದುರ್ಗ.
ಎಲ್ಲ ಸೀಡ್ ಕಟ್ತೀರಲ್ಲ?
ಶಿವ್ ಕಟ್ತೀವಿ.
ಸೀಡ್ ಲೆಕ್ಕನ ಒಟ್ಟು ಅಮೌಂಟ್?
ಶಿವ್ಡ್ ಲೆಕ್ಕನೆ.
ಸೀಡ್ ಲೆಕ್ಕನ ಡೈಲಿ?
ಶಿವ್ಡ್ ಲೆಕ್ಕ, ಡೈಲಿ ಶಿವ್ಡ್.
ಎಷ್ಟು ದಿನಕ್ಕೆ ಕೀಳ್ತೀರಿ ಇದನ್ನೆಲ್ಲ ಒಟ್ಟು?
ಈಗ ಇದು ಒಂದು ವಾರ ಹಿಡಿತತೆ, ಒಂದು 6-7 ದಿನ ಹಿಡಿ.
ಹ್ಞೂ ಹ್ಞೂ.
ನಮ್ಗೆ ಎಷ್ಟಕ್ಕೆ ಬೇಕಾ ಅಷ್ಟಕ್ಕೆ ಕಿತ್ಬಿಡ್ತೀವಿ ನಾವು.
ಒಟ್ಟು ತಿಂಗಳು ಬೆಳೆ ಇದು?
ತಿಂಗಳ ಬೆಳೆ.
ತಿಂಗಳು ಬೆಳೆ.
ತಿಂಗಳ.
ತಿಂಗಳು ಹಾಕ್ತಲು ಕೀಳ್ತಲು ಮತ್ತೆ ಬ್ಯಾಚ್ ಬೇರೆದು ಬೇರೆದು ಬೆಳೆ ಹಾಕೋದು ಇದು.
ಬೇರೆ ಯಾವ್ದು ಬೇಕಾದ್ರೆ ನಮ್ಗೆ ಯಾವ್ದು ಅನ್ಸುತ್ತೋ ಹಾಕ್ಬೋದು.
ಮೆಂತೆ ಮೆಂತೆ ಪಾಲ್ಕುಂದ.
ಮೆಂತ್ಯ ಆದ್ರೆ 20 ದಿನ ಬರುತ್ತೆ.
ಹಾಂ ಹಾಂ. 20 ದಿನಕ್ಕೆ ಬರುತ್ತೆ.
20 ದಿನಕ್ಕೆ ಬಂದ್ಬಿಡುತ್ತೆ.
ಹಾಂ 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 ಹಾಂ
ಅದು ತಡಿಯಲ್ಲ ಅದು. ಅದು ಆದ್ರೂ ನಮ್ಮ ಅದೃಷ್ಟ, ಬಂದ್ರು ಬರ್ಬೋದು, ಬರ್ಲಿಲ್ಲ ಅಂದ್ರೆ ವೇಸ್ಟ್.
ಹಾಂ ಹಾಂ ಹಾಂ. ನೀರೆಲ್ಲ
ಈಗ ಒತ್ತಡ ಮಾಡಿದ್ವಿ ಅಂದ್ರೆ ಒಂದ್ 10-15 ಸಾವಿರ ಸೀಡು ಮಳೆ ಬಂದೆಲ್ಲ ಕೊಳ್ತೋಗ್ಬಿಡ್ತು.
ಕೊಳ್ತದ. ಹಾಂ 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 ಹಾಂ
ಎಲ್ಲ ರೋಟ್ ರೋಡ್ಸಿದ್ವಿ. 20 ಕೆಜಿ ಮೆಂತೆ ಬೀಜನೂ ವೇಸ್ಟ್, ಒಂದ್ 30 ಕೆಜಿ ಕೊತ್ತಂಬರಿ ವೇಸ್ಟ್ ಆಯ್ತು ಎಲ್ಲ.
ಹಾಂ ಹಾಂ ಹಾಂ. ಹೌದಾ? ಅಂದ್ರೆ ಯಾವ ಟೈಮಲ್ಲಿ ಹಾಕ್ಬೇಕಣ್ಣ ಇದು ಜಾಸ್ತಿ?
ಇದನ್ನ ನಮ್ಗೆ ಟೈಮ್ ಏನಿಲ್ಲ, ಯಾವ ಬೇಕಾದ್ರೂ ಹಾಕ್ಬೋದು.
ಹಾಕ್ಬೋದಾ? ಹಾಂ.
ನಮ್ಗೆ
ವರ್ಷದಲ್ಲಿ ಯಾವ ಬೇಕಾದ್ರೆ ಹಾಕ್ಬೋದು.
ಯಾವ ಬೇಕಾದ್ರೂ ಹಾಕ್ಬೋದು.
ಯಾವ ಹಾಕಿರೋ ಬರುತ್ತೆ.
ಬಿಸಿಲು ಇತ್ತು ಅಂತಂದ್ರೆ ಬರಲ್ಲ, ಬಿಸಿಲು ಬರಲ್ಲ, ಹುಟ್ಟಲ್ಲ ನೆರಳು.
ಹಾಂ. ಬಿಸಿಲಿಗೆ ಬರಲ್ಲ ಜಾಸ್ತಿ. ಹಾಂ ಹಾಂ. ನಳ್ಳಿರ್ಬೇಕು. ಹೌದಾ? ಹಿಂಗ ಏನಾನ ಒಂದ್ ಸ್ವಲ್ಪ ನಳ್ಳು ಇದು ಗಿಡಗಳು ಬೆಳ್ಸಕ್ ಬರಲ್ಲ?
ಗಿಡಗಳು ಬೆಳೆಸ್ಬೋದು, ಆದ್ರೆ ಗಿಡ ನೆರಳು ಅದು ಉದ್ದ ಹೋಗ್ಬಿಡುತ್ತೆ, ಬರಲ್ಲ, ಸೊಪ್ಪು ಬರಲ್ಲ.
ಹಾಂ. ಸೊಪ್ಪು ಬರಲ್ಲ, ಇದೇ ತರ ಇರಬೇಕು. ಹಾಂ ಹಾಂ. ಅಂದ್ರೆ ಬೇಸಿಗೆಯಲ್ಲಿ ಜಾಸ್ತಿ ಬರಲ್ಲ ಕೊತ್ತಂಬರಿ?
ಬೇಸಿಗೆ ತರ ಬೇಸಿಗೆಗೆ ಬರುತ್ತೆ.
ಹಾಂ.
ಬರುತ್ತಂತಂದ್ರೆ ಅದೇ ಅತಿ ಜಾಸ್ತಿ ಈ ತರ ಬರಲ್ಲ.
ಹ್ಞೂ.
ಒಂದ್ ಸ್ವಲ್ಪ ಈಗ 1000 ಆದ್ರೆ ಅವಾಗ ಒಂದು 500, 200.
500 ಅರ್ಧ ಎಕರೆ. ಹಾಂ ಹಾಂ. ಅರ್ಧ ಎಕರೆ.
ಇದಕ್ಕೆ ಒಂದು ಕೆಜಿ ಬೀಜ ಹಾಕಿದ್ವಿ ಅಂದ್ರೆ ಈಗ 1000 ಆಗತ್ತಕ್ಕೆ 200, 300.
ಹಾಂ. 200 300.
ಅಷ್ಟೇ.
ಹ್ಞೂ ಹ್ಞೂ.
ಬಂದ್ರು ಬರು, ಬರ್ದಂಗಿದ್ರು ಇರ್ಬೋದು.
ಅದೇ ಅದೇ ಅದೇ.
ಅದಕ್ಕೊಂದ್ ಸ್ವಲ್ಪ ಬಹಳ ಎಲ್ಲ ಶ್ರದ್ಧೆ ಪಡ್ಬೇಕು.
ಹಾಂ ಹಾಂ. ಇವೆಲ್ಲ ಈಗ ಕೀಳಕ್ ಬಂದಿದ್ದಿದ್ದು?
ಇದೆಲ್ಲ ಈಗ ಕೀಳಕ್ ಬಂದೈತಿ.
ಹಾಂ ಹಾಂ. ಎಲ್ಲಿ?
ಈಗ ನಮಗೆ ಎಲ್ಲ ಬೇಕ ಎತ್ತರ ಆಗಿದ್ದು ಈಗ ರೇಟ್ ಕಮ್ಮಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು.
ಹಾಂ. ಇವಾಗ ಹೆಂಗಿದೆ ಅಣ್ಣ ರೇಟ್?
ಇವಾಗ 4 ರೂಪಾಯಿ ಐತಿ.
4 ರೂಪಾಯಿ.
4.
ಹಾಂ. ಒಟ್ಟು
ಅದೇನ್ ದಿನ ಒಂದ್ ರೇಟು, ಗಂಟೆಗೊಂದ್ ಹಿಂಗೆ ಜಾಸ್ತಿ ಬಂದ್ರೆ ಕಮ್ಮಿ ಆಗ್ಬಿಡುತ್ತೆ, ಕಮ್ಮಿ ಬಂದ್ರೆ ಜಾಸ್ತಿ ಆಗ್ಬಿಡುತ್ತೆ.
ಹಾಂ. ಇವಾಗ ಹೊಸ್ದಾಗ ಮಾಡೋರಿ ರೈತರಿಗೆ ಏನಾನ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾನ ಕೊಡ್ತೀರಾ?
ಏನಿಲ್ಲ, ಮಾಡ್ಬೋದು, ಆದ್ರೆ ಅಷ್ಟೇ ಶ್ರದ್ಧೆನೂ ಇರುತ್ತೆ, ಮಾಡ್ಬೋದು ಅವ್ರವ್ರ ಅನುಕೂಲಕ್ಕೆ ತಕ್ಕ.
ಹಾಂ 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 ಹಾಂ. ಒಟ್ಟು ತಿಂಗಳು ಬೆಳೆ ಇದು ಕೊತ್ತಂಬರಿ?
ತಿಂಗಳ ಬೆಳೆ.
ತಿಂಗಳು ಬೆಳೆ. ಅರ್ಧ ಎಕರೆ 25 ಕೆಜಿ ಬೀಜ.
ಒಂದು 25 ಕೆಜಿ.
ಹಾಕ್ಬೋದು.
ಹ್ಮ್.
ಅವ್ರವ್ರ ಅನಿಸಿಕೆ
ಹ್ಮ್.
ಮಾಡ್ಬೋದು. ಏನನ್ನ
ಒಟ್ಟು ಆದಾಯ ಒಂದು 25,000 20.
ಬರುತ್ತೆ. ಅದೇನು ಮಾಡಿದಷ್ಟು ಕಷ್ಟಪಟ್ಟಷ್ಟು ಸಿಗುತ್ತೆ.
ಹ್ಮ್. ಸಿಗುತ್ತೆ.
ಒಂದು ಕಾಲು ಎಕರೆಗೇನೋ ಒಂದು ಸ್ವಲ್ಪ ಕಮ್ಮಿ ಬರ್ತದೆ.
ಕಾಲು ಎಕರೆ ಕಮ್ಮಿ ಬರುತ್ತೆ. ಹಾಂ ಹಾಂ. ಇದಕ್ಕೆ ಎಷ್ಟು ಬೀಜ ಹಾಕಿರಣ?
ಇದಕ್ಕೊಂದು ಏಳೆಂಟು, ಒಂದು 6 ಪ್ಯಾಕೆಟ್ ಏನೋ ಹಾಕಿದ್ದಾರೆ.
6 ಪ್ಯಾಕೆಟ್ ಒಟ್ಟು.
ಒಟ್ಟು. ಒಂದು 6.
ಇದು ಹೆಂಗೆ ಕೆಜಿ ಬೀಜ?
ಇದು 140, 120 ರೂಪಾಯಿ ಇದ್ದ.
ಹಾಂ ಹಾಂ
ನಾವು ಅರ್ಧ ಕೆಜಿ ಪ್ಯಾಕೆಟ್.
ಹಾಂ. ಇದು ಗೊಬ್ಬರ ಯಾವ್ದು ಕೊಡ್ತೀರಿ?
ಗೊಬ್ಬರ ಅದೇ 20-20 ಆಗ್ಬೋದು, DAP ಆಗ್ಬೋದು.
ಹ್ಞೂ. ಕೊತ್ತಂಬರಿ ಕೊಟ್ಟಿರೋ ಅದೇ ಸೇಮ್?
ಅದೇ ಸೇಮ್.
ಔಷಧಿನ ಅದೇ ಸೇಮ್?
ಔಷಧಿ ಅದೇ.
ಅದೇ. ಇದಕ್ಕೂ ರೋಗ ಬೀಳುತ್ತೆ?
ರೋಗ ಬೀಳುತ್ತೆ ಇದಕ್ಕೂ. ಮಳೆ ಅತಿ ಶೀತ ಆದ್ರೆ ಚುಕ್ಕೆ ರೋಗ ಬರುತ್ತೆ, ಬೆಂಕಿ ರೋಗ ಬರ್ತದೆ.
ಹಾಂ ಹಾಂ, ಬೆಂಕಿ ರೋಗ. ಇದಕ್ಕೆಲ್ಲ ಎಷ್ಟು ಖರ್ಚಾಗಿದೆ?
ಖರ್ಚಿನೇನ್ ಬೇಸಾಯ ಮಾಮೂಲಿ ಇದ್ದಿದ್ದಲ್ಲ ರೈತರು.
ಹಾಂ ಹಾಂ.
ಖರ್ಚು
ಅಂದರೆ ಇದು ಮತ್ತೆ ಇದು ಚೇಂಜ್ ಮಾಡೋಕೆ ಇದು ಬೆಳೆ ಹಾಕಲು ಮತ್ತೆ ಬೇರೆ.
ಚೇಂಜ್ ಅಷ್ಟೇ. ಇದೂನು ಒಂದು 25ರಿಂದ 30 ದಿನ.
ಹ್ಞೂ
ಕಟಾವ್ ಆದ್ಮೇಲೆ ಬಲ್ತ್ರೆ ಚುಕ್ಕೆ ಬಿದ್ದು ಬಿಡುತ್ತೆ.
ಹ್ಞೂ
ಈ ಕಟಾವ್ ಆದ್ಮೇಲೆ ಒಂದ್ ಬರ್ಬೋದು, ಇನ್ನೊಂದ್ ತರ ನಾವು ಬಿಟ್ಕೊಂತೀವಿ ಅಂದ್ರೆ ಬರ್ಬೋದು, ಬರ್ದಂಗಿದ್ರು ಇರ್ಬೋದು.
ಹ್ಞೂ. ಇದು ಮತ್ತೆ ಬಿಡ್ತಲ್ಲ, ಮತ್ತೆ ಚಿಗುರು ಬಂದ್ಬಿಡುತ್ತಲ್ಲ?
ಚಿಗುರು ಬರುತ್ತೆ ವಾತಾವರಣದ ಮೇಲೆ.
ಹಾಂ. ವಾತಾವರಣ.
ಆದ್ರೆ ಒಂದ್ ಸ್ವಲ್ಪ ಒಂದು 4-5 ಜನ ಕೂಲರ್ ಆಗುತ್ತೆ, ಕ್ಲೀನ್ ಮಾಡಿಸ್ಬೇಕು.
ಹಾಂ. ಹ್ಞೂ
ಇಲ್ಲ ಅಂದ್ರೆ ಅದೃಷ್ಟ ಚೆನ್ನಾಗಿದ್ರೆ ಬರ್ಬೋದು, ಇಲ್ಲ ಅಂದ್ರೆ ಇದಾಗ್ಬೋದು.
ಹ್ಞೂ. ಈಗ ಮತ್ತೆ ಇದು ಇದೇ ಭೂಮಿಗೆ ಹಾಕ್ಬೋದಾ, ಚೇಂಜ್ ಮಾಡ್ಬೋದಾ ಬೆಳೆ?
ಇಲ್ಲ, ಒಂದ್ ತಡ ಹಾಕಿದ್ಮೇಲೆ ತಿರ್ಗಿ ಒಂದ್ ತಡ ಇಳುವರಿ ಬರಲ್ಲ.
ಇಳುವರಿ ಬರಲ್ಲ, ಬೇರೆ ಚೇಂಜ್ ಮಾಡ್ಬೇಕು.
ಅದೇ ಚೇಂಜ್ ಮಾಡಿ.
ಹಾಂ. ಎಷ್ಟು ಸರಿ ಇದು ಬರ್ತಾನೆ ಕೊಯ್ಲು ಒಂದ್ಸರಿ?
ಇದು ಬೇಸಿಗೆಗಾದ್ರೆ ಒಂದ್ 2ರಿಂದ 3 ಬರುತ್ತೆ.
3.
ಅದು ಚೆನ್ನಾಗಿ ಎಲ್ಲ ಇದ್ ಮಾಡ್ಕೊಂಡ್ರೆ ಬೇಸಿಗೆಗಾದ್ರೆ.
ಹ್ಞೂ ಹ್ಞೂ
ಮಳೆಗಾಲದಾಗಾದ್ರೆ ಒಂದ್ ಕೊಯ್ಲು, ತಪ್ಪಿದ್ರೆ 2 ಬರ್ಬೋದು.
ಹ್ಞೂ ಹ್ಞೂ. ರೇಟ್ ಯಾವ ಟೈಮಲ್ಲಿ?
ರೇಟು ಹೇಳಕ್ ಬರಲ್ಲ. ರೇಟ್ ಹೆಂಗಂತಂತಂದ್ರೆ ಈಗ ಜಾಸ್ತಿ ಇದ್ರೆ ಕಡಿಮೆ ಆಗುತ್ತೆ, ಕಡಿಮೆ ಇದ್ರೆ ಜಾಸ್ತಿ ಆಗುತ್ತೆ ದಿನ ರೇಟು.
ಹ್ಞೂ ಹ್ಞೂ ಹ್ಞೂ
ಹಂಗೆ ನಡೀತದೆ. ಈಗ 3ರಿಂದ 4 ರೂಪಾಯಿ ಐತೆ.
ಹ್ಞೂ.
ಹೈಯೆಸ್ಟ್ ಅಂದ್ರೆ ಒಂದು 5 ರೂಪಾಯಿ, 6 ರೂಪಾಯಿ.
ಇದನ್ನು ವರ್ಷ ಪೂರ್ತಿ ಯಾವ ಟೈಮಲ್ಲಿ ಆದ್ರೂ ಬೇಕಾದ್ರೆ?
ಯಾವ ಟೈಮ್ ಬೇಕಾದ್ರೆ.
ಹ್ಞೂ ಹ್ಞೂ. ಇದೆಲ್ಲ ಎಲ್ಲಿ ದುರ್ಗನಾ ಇಲ್ಲ ಪಾರ್ಸಲ್ ಎಲ್ಲಿ ದುರ್ಗ?
ಅದು ಪಾರ್ಸಲ್ಲು ಹೋಗುತ್ತೆ, ದುರ್ಗದಾಗೆ ಜಾಸ್ತಿ ಮಾರ್ಕೆಟ್ ನಮ್ದು.
ದುರ್ಗದಾಗೆ. ಹೊರಗಡೆ ಎಲ್ಲ ಪಾರ್ಸಲ್ ಹೋಗುತ್ತೆ?
ಹೊರಗಡೆ ಹೋಗ್ತಾವೆ, ಅವರು ಸರಿಯಾಗಿ ಇದ್ ಮಾಡಲ್ಲ.
ಹ್ಞೂ, ಅಮೌಂಟು ಸರಿಯಾಗಿ.
ಅಮೌಂಟ್ಗಳದ್ದು ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ತಗೊಂಡ್ ಹೋಗ್ತಾರೆ, ಹಂಗಾತು ಹಿಂಗಾತು ಅಂತಾರೆ. ಇಲ್ಲೇ ಅಂದ್ಬಿಟ್ರೆ ದಿನ ನಮ್ಗೆ ಹೆಂಗ್ ಬೇಕಾ ಹಂಗ್ ಹೋಗ್ಬೋದು. 1 ರೂಪಾಯಿ ಜಾಸ್ತಿ ಆಗ್ಬೋದು, 1 ರೂಪಾಯಿ ಕಮ್ಮಿ.
ಈಗ ಪಾಲ್ಕೊಂದು ಇದು ಇದೆಯಲ್ಲ, ಎಷ್ಟು ದಿನಕ್ಕೆ ಬರ್ತೀವಿ?
ಅದು ಅದೇ ಹೇಳಿದ್ನಲ್ಲ, 25ರಿಂದ 30 ದಿನ.
ಕೊತ್ತಂಬರಿ ಪಾಲಕು ಎಲ್ಲ ಸೇಮ್?
ಕೊತ್ತಂಬರಿಗೇನು ಒಂದು ಸೇಮೇನೆ, ಇದು ಒಂದ್ 2 ದಿನ ಹೆಚ್ಚು ಕಮ್ಮಿ ಬರುತ್ತೆ.
ಹ್ಞೂ.
ಯಾಕಂದ್ರೆ ಎತ್ತರ ಆಗ್ಬಿಡುತ್ತೆ, ನೀರ್ ಬಿಟ್ಟಷ್ಟು ಜಾಸ್ತಿ ಎತ್ತರ ಆಗ್ಬಿಡುತ್ತೆ.
ಇದಕ್ಕೆಲ್ಲ ನೀರಲ್ಲಿ ಡ್ರಿಪ್?
ಡ್ರಿಪ್ ಮಾಡ್ಬೋದು. ಡ್ರಿಪ್ ಮಾಡಿದ್ರೆ ಅಂತ ಡ್ರಿಪ್ಪಿಗೆ ಅಂತ ಬೋಗೋಗಿದ್ದಾಗಲ್ಲ, ಕಟ್ಟ ನೀರೇ ಚೆನ್ನಾಗಿ.
ಕಳೆ ಹೆಂಗೆ ತೆಗಿಯೋದು?
ಕಳೆ ಮಾಮೂಲಿ ಸಣ್ಣದಿದ್ದ ತೆಗಿಬೋದು, ಈಗ ಬರಲ್ಲ. ಈಗ ಆತು ಇದು ಕೊಯ್ಬೇಕಾದ್ರೆ, ಯಾಕಂದ್ರೆ ಎಲೆ ಮುರಿತದೆ.
ಹ್ಞೂ ಹ್ಞೂ ಹ್ಞೂ. ಸಣ್ಣದ್ರಾಗೆ ತಕ್ಕೋಬೇಕು.
ತಕೊಂಬೇಕು.
ಹ್ಞೂ.
ಇವಾಗ ಇದು ಕೊಯ್ದಿರಲ್ಲ, ಈಗ ಕೊಯ್ದಿರೋದು ಇದು. ಇವಾಗ ಮತ್ತೆ ಎಷ್ಟು ದಿನಕ್ಕೆ ಬರ್ತಿದ್ದು?
ಇದು ಒಂದ್ ವಾರ.
ಒಂದು ವಾರ.
ಅದು ಅದೇ ಹೇಳಿದ್ನಲ್ಲ, ವಾತಾವರಣದ ಮೇಲೆ ಚುಕ್ಕೆ ಬಿತ್ತು ಅಂತಂದ್ರೆ ಇನ್ನೇನು ಔಷಧಿ ಹೊಡಿತಿರೋದು ಸುಮ್ನೆ ಆಗದು.
ಹಾಂ. ಇದು ಚಿಗುರುತ್ತೆ, ಮತ್ತೊಂದು ವಾರಕ್ಕೆ ಚಿಗುರುತ್ತೆ.
ಚಿಗುರುತ್ತೆ. ಎಲ್ಲ ಕಟಾವ್ ಅನ್ನೋದಕ್ಕೆ ಒಂದ್ 10 ದಿನ ಬೇಗ, 10 15 ದಿನ.
ಇವಾಗ ಕೊಯ್ದ್ಮೇಲೆ ಒಂದ್ಸರಿ ನೀರ್ ಬಿಡ್ಬೇಕು ಕೊಯ್ದ್ಮೇಲೆ.
ನೀರ್ ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ನೀರ್, ಮಾಮೂಲಿ ನೀರು.
ಫಸ್ಟಿಗೆ ಇದು ಮಡಿ ಮಾಡ್ಬೇಕು.
ಮಡಿ ಮಾಡ್ಬೇಕು.
ಹ್ಮ್
ಸೇಮ್ ಈರುಳ್ಳಿ ತರ ಯಾವ ತರ ಮಡಿ.
ಹ್ಮ್.